ಹಾಯ್ ವಿದ್ಯಾರ್ಥಿಗಳೇ, ಬನ್ನಿ ಇಂದಿನ ವಿಡಿಯೋದಲ್ಲಿ ನಾವು ವರ್ಗ ಸಮೀಕರಣ ಪಾಠದಿಂದ ಇನ್ನೊಂದು ಪ್ರಶ್ನೆನ ಆಯ್ದುಕೊಂಡಿದ್ದೀವಿ. ಅದು ಏನಂತಂದರೆ kx into x minus 2 plus 6 is equal to 0. ಈ ಸಮೀಕರಣವು ಎರಡು ಸಮನಾದ ಮೂಲಗಳನ್ನು ಹೊಂದಿದ್ದರೆ K ಬೆಲೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ನಮಗೆ ಮೂರು ಕಂಡೀಷನ್ಸ್ ಇದ್ದಾವಾಗ ಅದರಲ್ಲೂ ಒಂದು ಕಂಡೀಷನ್ ಏನು, ಸಮನಾದ ಮೂಲಗಳು ಹೊಂದಿದ್ದರೆ. ಸಮನಾದ ಮೂಲಗಳು ಹೊಂದಿದ್ದರೆ ಅಂತಂದ್ರೆ ಅದರ condition b square minus 4ac is equal to 0 ಆಗಿರ್ತದೆ. ಬನ್ನಿ ಇಲ್ಲಿ ನಮಗೆ ಕೊಟ್ಟಿರುವಂತಹ ಸಮೀಕರಣ ನೋಡ್ಕೊಳ್ಳಿ. Kx into x minus 2 plus 6 is equal to 0. ಈ ಸಮೀಕರಣವು ನಮಗೆ ಸಾಮಾನ್ಯ ರೂಪದಲ್ಲಿ ಇಲ್ಲ. Ax square plus bx plus c is equal to 0 ಈ ರೂಪದಲ್ಲಿ ಇರಬೇಕು ನಮಗೆ. Ax square plus bx plus c is equal to 0 ಈ ರೂಪದಲ್ಲಿ ಇಲ್ಲ ಇದು. ಆದ್ದರಿಂದ ನಾವು ಈ ರೂಪಕ್ಕೆ ಈ ಸಮೀಕರಣವನ್ನು ತರಬೇಕು. ಹೇಗೆ ನೋಡಿ, kx into x kx square, kx into minus 2 minus 2kx plus 6 is equal to 0. ನೋಡಿ, x square x square x x c ಬೆಲೆ ಸ್ಥಿರಾಂಕ. ಇಲ್ಲಿ ನಾವು ಬೆಲೆಗಳನ್ನು ಬರೀತೇವೆ. A is equal to k, b is equal to minus 2k. ಇದಕ್ಕೆ ನಾವು ಹೋಲಿಕೆ ಮಾಡಿದಾಗ ಬೆಲೆಗಳು ಸಿಗ್ತವೆ. C is equal to 6. ಹೀಗೆ ನಾವು ಬೆಲೆಗಳನ್ನು ಬರೆದಾಗ ನಾವು ಶೋಧಕದ ಸೂತ್ರ ಅಥವಾ ಬೆಲೆ ಏನು ಕಂಡುಹಿಡಿಯಲಿಕ್ಕೆ ಅದು ಬಳಸ್ತೇವೆ ಸೂತ್ರ, ಅದನ್ನೇ ನಾವು ಬಳಸ್ಕೊಂಡು K ಬೆಲೆಯನ್ನು ಕಂಡುಹಿಡಿಬೋದು. ಶೋಧಕದ ಸೂತ್ರ ಇಲ್ಲಿ ನಮಗೆ ಸಮನಾದ ಎರಡು ಮೂಲಗಳು ಹೊಂದಿದ್ರೆ ಅಂದರೆ delta is equal to 0 ಅಂತ ಅರ್ಥ. ಅಂದರೆ 0ಗೆ ಸಮ ಇದ್ರೆ ಮಾತ್ರ ಎರಡು ಬೆಲೆಗಳು, ಎರಡು ಮೂಲಗಳು ಸಮವಾಗಿ ಬರ್ತವೆ. ಡೆಲ್ಟಾ ಅಂದರೆ ಏನು ಸೂತ್ರ, b square minus 4ac is equal to 0. B square, b ಅಂದರೆ ಎಷ್ಟು, minus 2k whole square minus 4a ಅಂದರೆ K, C ಅಂದರೆ 6 is equal to 0. Minus 2k whole square ಅಂದರೆ 4k whole square ವರ್ಗ ಮಾಡಿದಾಗ minus into plus minus minus into plus minus 4 into K 4k into 6 24k is equal to 0. 4k whole square minus 24k is equal to 0 ಈ ರೀತಿ ಬಂದಿದೆ. ಮೈನಸ್ 24k ಆ ಕಡೆ ಕಳಿಸಿ ಅಥವಾ K ಕಾಮನ್ ತೆಗೆದುಕೊಳ್ಳಿ, K ಮತ್ತು 4 ಕಾಮನ್ ತೆಗೆದುಕೊಳ್ಳಿ.
4k K minus 4 6 24 is equal to 0. 4k is equal to 0 or k minus 6 is equal to 0. ರೇಖಾತ್ಮಕ ಸಮೀಕರಣ ಇದು ಕೂಡ. K is equal to 0 by 4 ಅಂದರೆ 0 or k is equal to 6. ಈ ರೀತಿಯಾಗಿ ನಾವು ಅಭ್ಯಾಸ ಲೆಕ್ಕವನ್ನು ತೆಗೆದುಕೊಂಡು ಮಾಡಿದ್ದೀವಿ. K ಬೆಲೆಯನ್ನು ನಾವು ಶೋಧಕದ ಸೂತ್ರವನ್ನು ಬಳಸಿಕೊಂಡು ಈಸಿಯಾಗಿ ಮಾಡ್ಬೋದು. ಇಲ್ಲಿ ನಮಗೆ ಕ್ವಶನ್ ಅರ್ಥ ಮಾಡ್ಕೊಳ್ಳಿ. ಸಮೀಕರಣವು ಎರಡು ಸಮನಾದ ಮೂಲಗಳನ್ನು ಹೊಂದಿದ್ದರೆ, ಸಮನಾದ ಮೂಲಗಳನ್ನು ಹೊಂದಿದ್ದರೆ ಮಾತ್ರ ನಮಗೆ K ಬೆಲೆ ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಗುತ್ತೆ. ಬೇರೆದಾಗಿದ್ರೆಗಿನ ಮೂಲಗಳು ಬರಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನೀವು ಸಮನಾದ ಮೂಲಗಳಂದರೆ delta is equal to 0 ಅಂತ ಬರ್ಕೊಳ್ಬೇಕು. B square minus 4as is equal to 0 ಅಂತ ಬರೆದು ಇಲ್ಲಿ ಕೊಟ್ಟಿರುವಂಥ ಸಮೀಕರಣವನ್ನು ಸಾಮಾನ್ಯ ರೂಪಕ್ಕೆ ತರಬೇಕು. ತಂದ ಮೇಲೆ ಬೆಲೆಗಳನ್ನು ಬರ್ಕೊಂಡು ಆದೇಶ ಮಾಡಿದ ಮೇಲೆ ಸರಳವಾಗಿ ನಾವು K ಬೆಲೆಯನ್ನು ಕಂಡುಹಿಡಿಬೋದು. ಬನ್ನಿ ವಿದ್ಯಾರ್ಥಿಗಳೇ, ಇನ್ನು ಯಾರಾದರೂ ನನ್ನ ಚಾನಲನ್ನು ಹೊಸದಾಗಿ ವೀಕ್ಷಣೆ ಮಾಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ, ಇನ್ನೂ ತಮಗೆ ಸಮಸ್ಯೆಗಳೇನಾದರೂ ಉಂಟಾದಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ಪರಿಹಾರ ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.